ಮೊಟ್ಟ ಮೊದಲ ಬಾರಿಗೆ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಶ್ರೀಮತಿ ಸೋದರಿ ಸಮಾನರಾಗಿರ್ತಕ್ಕಂಥ ರೇಖಾ ಟಿ ಅವರೇ, ಕಾರ್ಯನಿರ್ವಹಣಾಧಿಕಾರಿ ಆಗಿರ್ತಕ್ಕಂಥ ಮಾನ್ಯ ಸರ್ವೇಶ್ ಅವರೇ, ಪೌರಾಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಅವರೇ ಹಾಗೂ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ನಂದಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರೇಡ್ 2 ಸ್ನೇಹಿತರಾಗಿರ್ತಕ್ಕಂಥ BR ಮುನೇಂಟಪ್ಪ ಅವರೇ, ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ನನ್ನೆಲ್ಲ ನಗರಸಭಾ ಸದಸ್ಯರುಗಳೇ ಹಾಗೂ ತಾಲೂಕಿನ ಎಲ್ಲ ನನ್ನ ಅಧಿಕಾರಿಗಳೇ, ನನ್ನೆಲ್ಲ ನೆಚ್ಚಿನ ಮಾಧ್ಯಮ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಫ್ಯೂಚರ್ ಲೀಡರ್ಸ್, ಮುಂದಿನ ಬದಲಾವಣೆ ನಾಯಕರೇ, ನಿಮ್ಮೆಲ್ಲರಿಗೂ ಶಾಸಕರ ಕಡೆಯಿಂದ ಸ್ವತಂತ್ರ ನಮ್ಮ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, 75ನೇ ಇಡೀ ದೇಶ ಭಾರಿ ವಿಜೃಂಭಣೆಯಿಂದ ತಮ್ಮ ಗತ ವೈಭವನ್ನ ಎತ್ತಿ ತೋರಿಸ್ತಕ್ಕಂಥ ದಿನ ಬಹುಶಃ 1947 ತಮ್ಮೆಲ್ಲ ಗೊತ್ತೇ ಇದೆ. ಸ್ವತಂತ್ರ ಬಂದಾದ್ಮೇಲೆ ಒಬ್ಬ ವ್ಯಕ್ತಿ ನಿದ್ದೆ ಮಾಡಲಿಲ್ಲ. ಸುಮಾರು 3-4 ವರ್ಷ ಅವ್ರು ನಿದ್ದೆ ಮಾಡಲಿಲ್ಲ. ತಮ್ಮೆಲ್ಲರಿಗೂ ಒಂದು ಗೊತ್ತಿದೆ, ಮಹಾಭಾರತವನ್ನು ಬರೆದಿರ್ತಕ್ಕಂಥ ವ್ಯಾಸರು, ರಾಮಾಯಣವನ್ನು ಸೃಷ್ಟಿ ಮಾಡ್ತಕ್ಕಂಥ ವಾಲ್ಮೀಕಿ ಹಾಗೂ ಭಾರತ ದೇಶವನ್ನ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಬ್ಬ ಏಕೈಕಿ ಉಕ್ಕಿನ ಮನುಷ್ಯ ಅಂತ ಹೇಳ್ಬೋದು. ಬಹುತೇಕ ಇವತ್ತು ನಾನು ಶಾಸಕನಾಗಿದ್ದೀನಿ, ಶಾಸನಬದ್ಧ ಶಾಸನಾಗಿದ್ದೀನಿ, ಪ್ರಜಾಪ್ರಭುತ್ವದಲ್ಲಿ ನಮ್ಮದೇ ಅಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತಾಗಿದ್ದ ಮಹಾನ್ ಭಾವ ನಮ್ಮ ಆರಾಧ್ಯ ದೈವ ಅಂತ ಹೇಳ್ಬೋದು ಡಾಕ್ಟರ್ BR Ambedkar ಅವರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಅಂತ ನಮ್ಮ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಅವ್ರ ಹೆಸರು ಹೇಳಿದ್ರೆ ಏನೋ ಬಂತ ರೋಮಾಂಚನ. ಬಹುಶಃ ಏನಾದ್ರೂ ಸಂವಿಧಾನವನ್ನು ರಚನೆ ಮಾಡದೇ ಇದ್ದಿದ್ರೆ ಬಹುಶಃ ಭಾರತ ದೇಶ ಅದು ಯಾವ ಮಟ್ಟಕ್ಕೆ ಹೋಗ್ತಿತ್ತು, ಏನಾಗ್ತಿತ್ತು ಅಂತ ಗೊತ್ತಿರ್ಲಿಲ್ಲ. ಬಹುಶಃ ತಾವು ನೋಡಿದಿರ್ಬೇಕು, ಈ ದಬ್ಬಾಳಿಕೆ, ಈ ಒಂದು ರೈತಗಿರಿಕೆ, ಜೀತದಾರಿಕೆ, ಬಡವನಾಗಿರ್ತಾ ಇದ್ರು, ಶ್ರೀಮಂತ ಶ್ರೀಮಂತನಾಗೆ ಇರ್ತಾ ಇದ್ದ. ಬಹುಶಃ ತಮ್ಗೆಲ್ರಿಗೂ ಒಂದು ನೋವಿನ ಸಂಗತಿ ಹೇಳಕ್ ಇಷ್ಟಪಡ್ತೀನಿ. ಮೊದಲ ಕಾಲದಲ್ಲಿ ಈ ಜಾತಿ ಪದ್ಧತಿಯನ್ನ ಬರ್ತಾ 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 ಹೋಗುತ್ತೆ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಹೋಗ್ತಾ ಇಲ್ಲ, ಬರ್ತಾ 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 ಜಾಸ್ತಿ ಆಗ್ತಾ ಇದೆ. ಸಮಾನತೆ ಸೌಖ್ಯತೆ, ಪ್ರಬುದ್ಧತೆ ಬರ್ತಾ ಬರ್ತಾ ಆ ಜಾತಿಗ ಆ ಜಾತಿಗ ಜಾತಿ ರಾಜಕಾರಣ ಸುತ್ತಕೊಂಡು ಬಹುಶಃ ಈ ಸಂವಿಧಾನವನ್ನ ನಾನೊಬ್ಬ ರಾಜಕಾರಣಿ ಒಂದು ಸರಿ ನಾವು ತಿರುಗಿ ನೋಡ್ಬೇಕು ಏನಾಗ್ತಿತ್ತು ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಏಕತೆ ಐಕ್ಯತೆ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ದಿನ ಬರ್ಬೋದು ಅಂತ ಹೇಳಕ್ಕಾಗಲ್ಲ, ಆಶ್ಚರ್ಯ ಹೇಳಕ್ಕಾಗಲ್ಲ. ಅವರವರ ರಾಜಕಾರಣ, ಅವರವರ ತೆವಲಿಗೋಸ್ಕರ, ಅವರವರ ಪಕ್ಷಕ್ಕೋಸ್ಕರ ಇದನ್ನ ತಿದ್ದುಪಡಿ ಮಾಡಿ ಅನುಮೋದನೆ ಮಾಡಿಕೊಂಡು ಅವರವರ ಅನುಕೂಲ ತಕ್ಕಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ವಯಸ್ಸಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ನಾವು ಹೇಗೆ ಕಾಪಾಡ್ತೀವಿ, ಎಷ್ಟೊತ್ತಿಗೆ ಬರ್ತಾಳೆ, 6 ಗಂಟೆ ಮೇಲೆ ಮಗಳು ಫೋನ್ ಎತ್ತಿಲ್ಲ ಅಂದ್ರೆ ತಂದೆ ತಾಯಿಗೆ ಯಾವ ರೀತಿ ಭಯ ಆಗುತ್ತೆ. ಬಹುಶಃ ಮುಂದಿನ ದಿವಸದಲ್ಲಿ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ದಿನ ಕೂಡ ಭಯ ಕೂಡ ಬರ್ಬೋದು, ಅದು ಅಚ್ಚರಿ ಕೂಡ ಇಲ್ಲ. ಯಾವ ರಾಜಕೀಯ ಪಕ್ಷ ಹೈಯೆಸ್ಟ್ ಅನುಮೋದನೆ ಮಾಡ್ತಾರೆ ಅವ್ರ ಕಡೆ ತಿದ್ದುಪಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಪಕ್ಷದವರು, not only for ಒಂದೇ ಪಕ್ಷ ಅಲ್ಲ. ಸೊ ಬಹುಶಃ ಬಡವರು ಬಡವನಾಗಿರ್ತಾನೆ, ಶ್ರೀಮಂತರು ಶ್ರೀಮಂತನಾಗಿರ್ತಾನೆ, ಅದಕ್ಕೆ ದಿನ ಹತ್ರ ಬರ್ತಾ ಇದೆ. ಬಡವರು ಕಾಲಕ್ರಮೇಣ ಬಡವರು ಕೂಡ ಶ್ರೀಮಂತನಾಗ್ಬೇಕಾದ್ರೆ ಸಂವಿಧಾನವಾಗಿ ಪ್ರಜಾಪ್ರಭುತ್ವವಾಗಿ ಇದಕ್ಕೆ ನಾವು ಮರ್ಯಾದೆ ಕೊಡ್ಬೇಕಾಗುತ್ತೆ, ಇದು ರಕ್ಷಣೆ ಮಾಡ್ಬೇಕಾಗುತ್ತೆ. ಬಹುಶಃ ತಮಗೆ ಗೊತ್ತಿರ್ಲಿ, ರಾಜಕಾರಣ ಅಂತ ಒಂದು ವ್ಯಕ್ತಿ ಅಂತ ಬಂದಾಗ ನಾನು ರಾತ್ರಿ ಒಂದು ಪುಸ್ತಕ ಹೋಗ್ತಾ ಇದ್ದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಸ್ತಕ ಹೋಗ್ತಾ ಇದ್ದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ತಮಗೆ ಗೊತ್ತಿರ್ಲಿ, ಅವರೇ ಸ್ವತಃ ಕಾರ್ ಕ್ಲೀನ್ ಮಾಡಿ, ಅವರೇ ಕಾರ್ ಓಡಿಸ್ಕೊಂಡು ಅವರು ಒಂದು ಇದಕ್ಕೆ ಹೋಗ್ತಾ ಇದ್ರು. ಅವರ ಒಂದು ಪ್ರಬುದ್ಧತೆ, ಅವರ ಸಮಾನತೆ, ಅವರ ಸರಳತೆ ಬಹುಶಃ ಇವತ್ತಿನ ರಾಜಕಾರಣಿಗೆಲ್ಲ ಕಲಿಬೇಕಾಗುತ್ತೆ, ಇನ್ಕ್ಲೂಡಿಂಗ್ ನಾನು ಸೇರ್ಕೊಂಡು. ನನಗೂ ಕೂಡ ಶಾಸನಬದ್ಧವಾಗಿ ಪ್ರಜಾಪ್ರಭುತ್ವದ ಸ್ಯಾಲರಿ ಕೊಡ್ತಾರೆ, 2,65,000 ರೂಪಾಯಿ ಸ್ಯಾಲರಿ. ಒಬ್ಬ ಶಾಸಕನಿಗೆ 2,65,000 ನನಗೆ ಸ್ಯಾಲರಿ ಕೊಡ್ತಾರೆ ಗೌರ್ಮೆಂಟ್ ಇಂದ. ಹೋದ ಒಂದು 2 ಗನ್ಮನ್ ಕೊಟ್ಟಿದ್ದಾರೆ, ಎಲ್ಲವೂ ಸೌಕರ್ಯ, ಎಲ್ಲ ಸೌಕರ್ಯ ಕೊಟ್ಟಿದ್ದಾರೆ. ಆದ್ರೆ ಅವತ್ತಿನ ಸಜ್ಜನ ರಾಜಕಾರಣಿ ಬಗ್ಗೆ ಇವತ್ತು ಹೇಳ್ಬೇಕಂದ್ರೆ ಹೋಗ್ತಾ ಹೋಗ್ತಾ ಸಂವಿಧಾನ ಯಾವ ರೀತಿ ಕೆಡ್ತಾ ಇದೆ, ಪ್ರಜಾಪ್ರಭುತ್ವ ರಾಜಕಾರಣ ಯಾವ ರೀತಿ ಕೆಡ್ತಾ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವರ ದೂರ ಸಂಬಂಧಿ ಮನೆಗೆ ಬಂದ್ರಂತೆ. ಮನೆಗೆ ಬಂದು ನನ್ನ ಮಗಳ ಮದುವೆ ಇದೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ದೇಶದ ಒಂದು ಪ್ರಧಾನಮಂತ್ರಿ, ನನ್ನ ಮಗಳ ಮದುವೆಗೆ ದುಡ್ಡು ಕೊಡಿ ಅಂದ್ರು. ಅವ್ರು ಹೇಳಿದ್ರೆ ಅದೇ, ಅರೆ ಇವತ್ತು ಡೇಟ್ 20ನೇ ತಾರೀಕು, ನನಗೆ 1ನೇ ತಾರೀಕು ಸಂಬಳ ಬರುತ್ತೆ, ದಯವಿಟ್ಟು 1ನೇ ತಾರೀಕು ಆದ್ಮೇಲೆ ಬಾ, ನಿನ್ನ ಮಗಳಿಗೆ ಏನಾದ್ರು ಸಹಾಯ ಮಾಡ್ತೀನಿ, ನಾನು ಕೂಡ ಸಂಬಳಗೋಸ್ಕರ ವೇಟ್ ಮಾಡ್ತೀನಿ ಅಂತ ಒಬ್ಬ ಪ್ರಧಾನಮಂತ್ರಿ. ಅಂದ್ರೆ ಒಬ್ಬ ಪ್ರಧಾನಮಂತ್ರಿ ಕೂಡ ಒಂದು ಸ್ಯಾಲ್ರಿಗೋಸ್ಕರ ವೇಟ್ ಮಾಡ್ತಿದ್ರು. ಆಗ ಅವ್ರ ಹೆಂಡತಿ ಒಂದು ಸನ್ನೆ ಮಾಡಿದ್ರಂತೆ, ರೀ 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 ಒಂದು ನಿಮಿಷ ಇರಿ, ಅವರು ಒಳಗಡೆಯಿಂದ ದುಡ್ಡು ತಂದು ಕೊಟ್ರಂತೆ, ದಯವಿಟ್ಟು ಹೆಣ್ಣುಮಗಳ ಮದುವೆ ಖಾಲಿ ಕೈಲಿ ಕಳಿಸ್ಬೇಡಿ, ನೀವು ಇದು ಕೊಟ್ಟು ಕಳಿಸಿ ಅಂತ. ಬಟ್ ಅವ್ರ ಮನಸ್ಸಿರ್ಲಿಲ್ವಂತೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರಿಗೆ ಮನಸ್ಸಿಲ್ವಂತೆ. ಕೊಟ್ಬಿಟ್ಟು ಮೇಲೆ ಕೇಳ್ತೀನಿ ಕೇಳಿದಂತೆ, ನಿನಗೆ ಈ ದುಡ್ಡು ಎಲ್ಲಿಂದ ಬಂತು ಅಂತ. ನೀವು ಪ್ರತಿ ತಿಂಗಳು ಸಂಸಾರ ನಡೆಸಲಿಕ್ಕೆ ದುಡ್ಡು ಕೊಡ್ತಿದ್ರಲ್ಲ, ಅದ್ರಲ್ಲಿ ನನಗೆ ಉಳಿತಾ ಇತ್ತು ಅಂತ. ಆ ಕೂಡಲೇ ರಾಷ್ಟ್ರಪತಿ ಅವರಿಗೆ ಲೆಟರ್ ಬರೆದ್ರಂತವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಏನಂದ್ರೆ ನನ್ನ ಅಗತ್ಯ ಕ್ರಮಗಿಂತ ನೀವು ಹೆಚ್ಚಿನ ದುಡ್ಡು ಕೊಡ್ತಾ ಇದ್ರಿ, ದಯವಿಟ್ಟು ನನ್ನ ಸಂಬಳ ವಾಪಸ್ ತಗೊಳ್ಳಿ ಅಂತ. ಅಂದ್ರೆ ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಬೋದು, ಇವತ್ತಿನ ರಾಜಕಾರಣಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ, ಹಿಂದಿನ ಸರಳ ಸಜ್ಜನಿಕೆ ಯಾವ ರೀತಿ ಇತ್ತು, ಇವತ್ತು ಸಂವಿಧಾನ ಬಗ್ಗೆ ಯಾವ ರೀತಿ ಗೌರವ ಇದೆ, ಬರ್ತಾ ಬರ್ತಾ ಸಂವಿಧಾನ ಬಗ್ಗೆ ಅಗೌರವನ ಹೇಗೆ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಥೆ ಮೂಲಕ ನಾವು ತಿಳ್ಕೊಬೇಕಾಗುತ್ತೆ. ನಾವೆಲ್ಲ ಒಂದೇ ಹೇಳ್ತೀನಿ, ನೀವೆಲ್ಲ ಫ್ಯೂಚರ್ ನಾಯಕರು. ಇಲ್ಲಿ ಯಾವ ವಿಜ್ಞಾನಿ ಆಗ್ತಾನೋ, ಯಾವ ಒಂದು ಶಾಸಕರಾಗ್ತಾರೋ, ಯಾರು ಏನಾಗ್ತಾರೋ ಅಂತ ಗೊತ್ತಿಲ್ಲ. ನೀವೆಲ್ಲ ಫ್ಯೂಚರ್ ಲೀಡರ್ಸ್. ತುಂಬಾ ಅದ್ಭುತದಿಂದ ನಮ್ಮ ತಾಲೂಕು ಆಡಳಿತ ಮಂಡಳಿ ಇವತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬಹುಶಃ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ನೆಕ್ಸ್ಟ್ ತಿದ್ಕೊಳ್ಳೋಕೆ ಒಂದು ಅವಕಾಶ ಇರಲಿ ಅಂತ ಹೇಳ್ತಾ, ಇಂಥ ಸಂದರ್ಭದಲ್ಲಿ 7 ಕೋಟಿ ಜನ ಇದ್ರೂ 224 ಜನ ಶಾಸಕರಾಗಿ ಅದರಲ್ಲಿ ನನ್ನೊಬ್ಬನ ಆಯ್ಕೆ ಮಾಡ್ಕೊಳ್ಳೋಕೆ ಪುಂಡ್ರಾಗಿರ್ತಕ್ಕಂಥ ಫಸ್ಟ್ ನನ್ನ ತಂದೆ ತಾಯಿಗೆ thanks ಹೇಳ್ತಾ, ಇವತ್ತು ಇಂಥ ಒಂದು ಮುಳುಬಾಗಿಲಿನ ಕ್ಷೇತ್ರವನ್ನ ಗಂಗರು ಮತ್ತು ಚಾಲುಕ್ಯರು ಕದಂಬರು ಆಡಿರ್ತಕ್ಕಂಥ ಒಂದು ಮುಳುಬಾಗಲ ಗತ ಓಯ್ವಿರ್ತಕ್ಕಂಥ ಒಂದು ಮುಳುಬಾಗಿಲಿನ ಶಾಸಕನಾಗಿ ನನ್ನ ಕಾರ್ಯನಿರ್ವಹಿಸಿ ನಾನು ಜಾಬ್ ಮಾಡಲಿಕ್ಕೆ ಒಂದು ಸಂತೋಷವಾಗಿರ್ತಕ್ಕಂಥ ಕ್ಷಣವನ್ನ ಇವತ್ತು ಮಾಡ್ಲಿಕ್ಕೆ ಇಷ್ಟ ಆಗ್ತೀನಿ. ಇವತ್ತು ಬಹುಶಃ ಈ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲದೇ ಇದ್ರೆ ನಾನು ಶಾಸಕನಾಗ್ಲಿ ಕೂಡ ನಾಯಕ ಆಗ್ತಾ ಇರ್ಲಿಲ್ಲ. ಬಹುಶಃ ಇದನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಕರ್ತವ್ಯನ ನಾವೆಲ್ಲ ಹೊಂದ್ಕೊಬೇಕಾಗತ್ತೆ ಹೇಳ್ತಾ, ಇನ್ನು ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬಾಕಿ ಇದೆ, ನಾನು ಕೂಡ ನೋಡ್ಬೇಕು ಅಂತ ಹೇಳ್ತಾ, ಈ ಒಂದು ಸಂದರ್ಭಕ್ಕೆ ಒಬ್ಬ ಅಧ್ಯಕ್ಷನಾಗಿ ಅಧ್ಯಕ್ಷ ಭಾಷಣ ಮಾಡುತ್ತಾ, ಸೊ ಮುಂದಿನ ದಿವಸದಲ್ಲಿ ಮುಳುಬಾಗಿಲಿನ ಅಭಿವೃದ್ಧಿ ಪಥಕ್ಕೆ ನಾವೆಲ್ಲ ತಗೊಂಡೋಗೋಣ. ಆ ಪಕ್ಷ ಈ ಪಕ್ಷ, ಆ ಜಾತಿ ಈ ಜಾತಿ, ಆ ಅಧಿಕಾರಿ ಈ ಅಧಿಕಾರಿ ಅಲ್ಲದೆ ಮುಳುಬಾಗಿಲಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ, ಈ ಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೆಸರೆಸರಿಗೂ ನಮಸ್ಕರಿಸುತ್ತಾ ನನ್ನ ಪ್ರಣಾಮಗಳನ್ನ ತಿಳಿಸುತ್ತಾ ನನ್ನ ವೇದಿಕೆ ಭಾಷಣವನ್ನು ಮುಗಿಸ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.